ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು soukhyagaonkar. Dharmasthala ಅದೆಷ್ಟೋ ಸಾವಿನ ಪ್ರಕರಣ, ಅದೆಷ್ಟೋ ಜನರ ಸಾವಾಗಿದೆ. ಆ ಅಸ್ಥಿಗಳನ್ನ ಎತ್ತೋ ವಿಚಾರ ಈಗ ಮುನ್ನೆಲೆಗೆ ಬಂದಿದೆಯಲ್ವಾ? ಕೋರ್ಟಲ್ಲಿ ಹೇಳಿಕೆ, ಹೊಸ ಹೊಸ ಕೇಸ್ಗಳು ದಾಖಲು, ಇದರ ಬೆನ್ನಲ್ಲೇ ಬಿಗ್ ಡೆವಲಪ್ಮೆಂಟ್ ಒಂದಾಗ್ತಿದೆ. ಸಿಎಂ ಕಚೇರಿಯಿಂದ ಬರ್ತಿರುವಂತಹ ಬಿಗ್ ನ್ಯೂಸ್ ಒಂದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಸಿದ್ದರಾಮಯ್ಯನವರಿಂದ ಮಹತ್ವದ ತೀರ್ಮಾನ ಆಗೇ ಬಿಡ್ತಾ ಈಗ ತಮ್ಮ ಅಂತಿಮ ನಿರ್ಧಾರವನ್ನ ತಿಳಿಸಿದ್ದಾರೆ ಸಿಎಂ ಅಂತ ಗೊತ್ತಾಗ್ತಾ ಇದೆ. ಏನದು ಹಾಗಾದ್ರೆ? ಸಿದ್ದರಾಮಯ್ಯನವ್ರಿಗೆ ಮೊದಲನೇ ಅವಧಿ ಕಂಪೇರ್ ಮಾಡಿದ್ರೆ ಎರಡನೇ ಅವಧಿಯಲ್ಲಿ ಜನಪ್ರಿಯತೆ ಕುಗ್ಗಿದೆ. ಅವರದ್ದೇ ಅತ್ಯಾಪ್ತರೇ ಸಿಎಂ ಆಗಿದ್ದ ಖದರ್ ಈಗಿಲ್ಲ ಅಂತಿದ್ದಾರೆ. ಆದರೆ ಇದೊಂದೇ ನಿರ್ಧಾರದಿಂದ ಸಿಎಂ ಮತ್ತೆ ರಾಜ್ಯದ ಜನರ, ವಿಶೇಷವಾಗಿ ಮಹಿಳೆಯರ, ಪಕ್ಷದೊಳಗಿನವರ ಎಲ್ಲರ ಬಲವನ್ನ ಪಡ್ಕೊಳ್ತಾರ, ಮರಳಿ ಅದೇ ವರ್ಚಸ್ಸಿಗೆ, ಮರಳಿ ಅದೇ ತಾಕತ್ತಿಗೆ ಇರ್ತಾರ ಸಿದ್ದರಾಮಯ್ಯ ಅನ್ನುವಂಥ ಒಂದು ಬಿಗ್ ನ್ಯೂಸ್ ಬರ್ತಾ ಇದೆ ಈಗ. ನಿಜಕ್ಕೂ ಇದು ಸಿದ್ದರಾಮಯ್ಯನವ್ರಿಗೆ ಈ ತೀರ್ಮಾನ ಅತಿ ದೊಡ್ಡ ಬಲವನ್ನ ತಂದು ಕೊಡಲಿದೆ. ಎಲ್ಲಿ ತನಕ ಅಂದ್ರೆ ಸಿದ್ದರಾಮಯ್ಯನವರೇ ಇರ್ಬೇಕಪ್ಪ ಅಂತ ಒಂದು ಕೂಗು ಹೇಳೋದಿಕ್ಕೆ ಕಾರಣ ಆಗಬಹುದು ಈ ಕುರ್ಚಿ ಜಟಾಪಟಿ ಜೋರಾಗಿರೋ ಹೊತ್ತಲ್ಲಿ ಅಂತ ನ್ಯೂಸ್ ಇದು. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ Dharmasthala ದ ಅನುಮಾನಾಸ್ಪದ ಸಾವುಗಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳಿಗೊಂದು ಭರ್ಜರಿಯಾದ ಸಲಹೆ ಅತ್ಯಾಪ್ತರಿಂದ ಬಂದಿದೆ. ಅದರ ನಡುವೆ ವಕೀಲರ ನಿಯೋಗನೂ ಭೇಟಿಯಾಗಿದೆ. ಎರಡು ಡೆವಲಪ್ಮೆಂಟ್ಸ್ ಆಗಿದೆ, ಎರಡೂ ಕೂಡ ಇಡ್ತಾ ಹೋಗ್ತೀವಿ ಒನ್ ಬೈ ಒನ್. ವಕೀಲರ ನಿಯೋಗ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದೆ ಈ ಕೇಸ್ಗೆ ಸಂಬಂಧಪಟ್ಟಂತೆ. ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷ ಡಾಕ್ಟರ್ C S Dwarakanath ನೇತೃತ್ವದಲ್ಲಿ ವಕೀಲರ ನಿಯೋಗ ಭೇಟಿಯಾಗಿರೋದು. ಏನಂತ ಚರ್ಚೆ ಆಗಿದೆ ಹಾಗಾದ್ರೆ ಮುಖ್ಯಮಂತ್ರಿಗಳ ಜೊತೆಗೆ? ನೋಡಿ, ಈ ಪ್ರಕರಣವನ್ನ SITಯ ಮೂಲಕ, ಅಂದ್ರೆ ಒಬ್ಬ ಖಡಕ್ ಆಫೀಸರ್, ಸರ್ಕಾರ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು, ಇದು ರಾಜ್ಯದ ವ್ಯಾಪ್ತಿಯ ವಿಚಾರ ಅಲ್ವಾ, ಇದೇನು ಯಾವುದೋ ಭಯಂಕರವಾದ ಗುಪ್ತಚರ ವಿಚಾರ ಅಲ್ಲ. ಇದು ಸತ್ಯನ ಸುಳ್ಳ, ಯಾವ್ದು ಸರಿ ಯಾವ್ದು ತಪ್ಪು, ಯಾರ ತಪ್ಪು ಅಂತ ಕಂಡು ಹಿಡಿಯೋದು ತುಂಬಾ ಈಸಿ ಇದೆ. ಇಷ್ಟೆಲ್ಲ ಕೇಸ್ಗಳಿರುವಾಗ ಒಂದು ಕೇಸು ಯಾರೂ ಸಾಕ್ಷಿ ಇಲ್ಲ, ಏನೂ ಸುಳಿವಿಲ್ಲ ಅಂದ್ರೆ ಬೇರೆ ಕಥೆ, ಬೇರೆ ರೀತಿ ಇದೆಯಲ್ವಾ ಇದು ಕೇಸು. ಆರೋಪದ ಆಧಾರದಲ್ಲಿ ಮಾತಾಡೋಕ್ ಹೋದ್ರೆ ಹಾಗಾಗಿ ತುಂಬಾ ಈಸಿ ಮನಸ್ಸು ಮಾಡಿದ್ರೆ. ಈಗ SIT ರಚಿಸಿ, C S Dwarakanath ಅವರ ನಿಯೋಗ ಸಿಂಪಲ್ ಆಗಿ ಡೈರೆಕ್ಟ್ ಆಗಿ ಸಿದ್ದರಾಮಯ್ಯನವ್ರ ಹತ್ರ ಹೇಳ್ತಿರೋದು, ಒಂದು SIT ರಚಿಸಿ, ಖಡಕ್ ಹೈಯರ್ ಆಫೀಸರ್ ಅವ್ರನ್ನ ನೇಮಕ ಮಾಡಿ. ಸಿಎಂ ನಿವಾಸ ಕಾವೇರಿಯಲ್ಲಿ ಈ ರೀತಿ ಮನವಿ ಮಾಡಿದ್ದಾರೆ. ಮನವಿ ನಂತರ ಏನಾಯ್ತು ಅನ್ನೋದು ಕೂಡ ಹೇಳ್ತಾ ಹೋಗ್ತೀವಿ. SIT ರಚನೆ ಮಾಡುವಂತ ಭರವಸೆಯನ್ನ ಕೊಟ್ಟಿದ್ದಾರೆ ಈಗ ಮುಖ್ಯಮಂತ್ರಿಗಳು ಅನ್ನುವ ಬಿಗ್ ನ್ಯೂಸ್ ಸಿಡಿತಾ ಇದೆ.
ರಿವ್ಯೂ ಈಗಾಗಲೇ ರಿಪೋರ್ಟ್ ಮಾಡಿತ್ತು. ಮುಖ್ಯಮಂತ್ರಿಗಳು ಈ ಬಗ್ಗೆ ಆಲೋಚನೆ ಮಾಡ್ತಿದ್ದಾರೆ, ಬಹಳ ಗಂಭೀರವಾಗಿ ಇದನ್ನು ಕನ್ಸಿಡರ್ ಮಾಡಿದ್ದಾರೆ ಅಂತ ರಿವ್ಯೂ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮ ಮುಂದೆ ಇಟ್ಟಿತ್ತು. nagalaxmichoudari ಅವರ ಆಯೋಗ ಕೂಡ ಈ ಬಗ್ಗೆ ಶಿಫಾರಸನ್ನ ಮಾಡಿತ್ತು, ತಾಕೀತನ್ನ ಮಾಡಿತ್ತು. ಮತ್ತು 7 ದಿನಗಳ ಒಳಗಾಗಿ 20 ವರ್ಷಗಳ ಎಲ್ಲಾ ಫೈಲ್ ನನ್ನ ಟೇಬಲ್ ಅಲ್ಲಿ ಇರಬೇಕು ಅಂತ nagalaxmichoudari ಅವರು ಒಂದು ಬಿಗ್ ಸ್ಟೆಪ್ ಅನ್ನ ತಗೊಂಡಿದ್ರು. ಎಸ್ಪಿಗೆ, ಅಲ್ಲಿನ ಎಸ್ಪಿಗೆ ತಾಕೀತು ಮಾಡುವ ಮೂಲಕ 20 ವರ್ಷಗಳಿಂದ ಯಾವ ಕೇಸ್ ದಾಖಲಾಗಿದೆ, ಯಾವ್ಯಾವ್ದು ದಾಖಲಾಗಿಲ್ಲ, ಎಲ್ಲಾ ಡೀಟೇಲ್ಸ್ ಬರಬೇಕು. ಯಾವುದು ಜಸ್ಟ್ ದೂರು ಬಂದು FIR ಆಗದೆ ಹೋಗಿದೆ, ಯಾವ್ದು ನಾಪತ್ತೆ ಆಗಿದ್ದಾರೆ, ಯಾವ್ದು ನಾಪತ್ತೆ ಆಗಿಲ್ಲ, ಕೊನೆಗೆ ಸಿಕ್ಕಿದ್ದಾರೆ, ಯಾವ್ದು ಸಿಕ್ಕಿಲ್ಲ, ಕೊಲೆ, ಅತ್ಯಾಚಾರ, ಮತ್ತೊಂದು ಮಗದೊಂದು ಎಲ್ಲ ಬರಬೇಕು ಡೀಟೇಲ್ಸು ಅಂತ ಒಂದು ಸ್ಟೆಪ್ ತಗೊಂಡ್ರು. ಒಬ್ರು ತಗೊಂಡ್ರೆ ಆಮೇಲೆ ಅದು ಮುಂದಕ್ಕೆ ಹೋಗುತ್ತೆ. ಈಗ ದ್ವಾರಕನಾಥ್ ಅವರ ನೇತೃತ್ವದಲ್ಲಿ ನಿಯೋಗ ಮುಖ್ಯಮಂತ್ರಿಗಳಿಗೆ ಇಂಚಿಂಚು ಮಾಹಿತಿಯನ್ನ ಕೊಟ್ಟು, ನೋಡಿ ಹಿಂಗಾಗಿದೆ ಕೇಸ್, ಇಷ್ಟೆಲ್ಲ ಸಾಕ್ಷಿಗಳಿವೆ, ಇಷ್ಟು ಜನ ಮುಂದಕ್ಕೆ ಬಂದು ಹೇಳ್ಕೊಳ್ತಿದ್ದಾರೆ. ಸರಿ, ಯಾರದ್ದೋ ವಿರುದ್ಧ ಸಂಚು ರೂಪಿಸಿದ್ದಾರೆ, ಯಾರೋ ಒಬ್ರು ಇನ್ನೊಬ್ಬರ ಮಾನಹಾನಿ ಮಾಡೋದಿಕ್ಕೋ ಅಥವಾ ಏನೋ ಒಂದು ಮಾಡೋದಿಕ್ಕೆ ದೊಡ್ಡ ಸಂಘಟಿತ ಮೋಸ ಆಗಿದೆ ಅಂದ್ರೆ ಅದಾದ್ರೂ ಬಯಲಾಗ್ಲಿ, ಅದು ಒಂದು ದೊಡ್ಡ ಕೆಲಸನೇ ಅಲ್ವಾ? ಇಷ್ಟು ಸುದೀರ್ಘ ಅವಧಿಗೆ ದಶಕ ದಶಕಗಳ ಕಾಲ ಒಂದು ಹೋರಾಟ ನಡ್ಕೊಂಡು ಬರುತ್ತೆ ಅಂದ್ರೆ ಅದಕ್ಕೊಂದು ತಾರ್ಕಿಕ ಅಂತ್ಯ ಕಾಣ್ಲೇಬೇಕಲ್ವಾ ಯಾವುದೋ ಒಂದು ಮುಖದಲ್ಲಿ. ಈಗ ದ್ವಾರಕನಾಥ್ ಅವರ ನೇತೃತ್ವದ ನಿಯೋಗ, ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರು ಡಾಕ್ಟರ್ C S Dwarakanath ಅವರು ಹೇಳ್ತಿದ್ದಾರೆ ಮುಖ್ಯಮಂತ್ರಿಗಳಿಗೆ, ನೋಡಿ ಇದು ಸಣ್ಣ ಪ್ರಕರಣ ಅಲ್ವೇ ಅಲ್ಲ, dharmasthala ದಲ್ಲಿ ನಡೆದಿದೆ ಎನ್ನಲಾದ ಮರ್ಡರ್ಗಳ ಬಗ್ಗೆ ನಾವು ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೇವೆ, ನಡೆದಿದೆ ಎನ್ನಲಾದ ಅಲ್ಲ, ಅವ್ರು ನಡೆದಿದೆ ಅಂತಾರೆ, ಬಟ್ ಸಾಕ್ಷಿ ಕಾನೂನು ಮೂಲಕ ಆಗ್ಬೇಕಲ್ವಾ ಎಲ್ಲಾನು. ಸಿಎಂ ಗಮನಕ್ಕೆ ಎಲ್ಲವನ್ನ ತಗೊಂಡು ಬಂದಿದ್ದೀನಿ ದ್ವಾರಕನಾಥ್ ಅವರು ಹೇಳ್ತಿರೋದು. ಒಬ್ಬ ವ್ಯಕ್ತಿ ಬಂದು ಎಲ್ಲ ತೋರಿಸ್ತೀನಿ ಅಂತ ಈಗ ಹೇಳ್ತಾ ಇದ್ದಾನೆ. ಆ ವ್ಯಕ್ತಿ ಮುಂದೆ ಬಂದಿದ್ದಾನೆ, ಆತನಿಗೆ ಬುಲೆಟ್ ಪ್ರೂಫ್ ಜಾಕೆಟ್ ಸಮೇತ ಕೋರ್ಟ್ ಕರ್ಕೊಂಡು ಬಂದು ಸಾಕ್ಷಿ ಅಂದ್ರೆ ಆತನ ಹೇಳಿಕೆ ಎಲ್ಲ ಆಗಿದೆ, ಸಾಕ್ಷಿ ಸಮೇತ ಅದನ್ನ ತೆಗಿಬೇಕೀಗ ಭೂಮಿಯಿಂದ. ನ್ಯಾಷನಲ್ ಲೆವೆಲ್ ಅಲ್ಲಿ ಇಶ್ಯೂ ಆಗಿದೆ. ನ್ಯಾಷನಲ್ ಸುದ್ದಿವಾಹಿನಿಯೊಂದು ಬಂದು ಸ್ಥಳದಲ್ಲಿ ಗ್ರೌಂಡ್ ರಿಪೋರ್ಟ್ ಮಾಡಿ ಅಸ್ಥಿ ಪಂಜರ, ಬುರುಡೆ ಎಲ್ಲ ರಿಪೋರ್ಟ್ಗಳು ಹೊರಗಡೆ ಬಂದಿದೆ. ಪ್ರಕರಣದ ಸಂಬಂಧ ತನಿಖೆಗೆ SIT ಆಗ್ಲೇಬೇಕು. ಇಷ್ಟು ದೊಡ್ಡ ವಿಚಾರ ಇದು, SIT ಆಗ್ಲೇಬೇಕು. ಒಬ್ಬ ಪ್ರಾಮಾಣಿಕ IPS ಅಧಿಕಾರಿ ತನಿಖೆಯ ಜವಾಬ್ದಾರಿ ಹೊತ್ಕೊಳ್ಬೇಕು. ಪ್ರತಿಯೊಂದು ವಿಡಿಯೋಗ್ರಫಿ ಆಗ್ಬೇಕು. ಇಲ್ಲಿ ಯಾವುದು ದಾರಿ ತಪ್ಪೋದಕ್ಕೆ ಅವಕಾಶನೇ ಇರಬಾರ್ದು. ಯಾಕಂದ್ರೆ ಯಾವುದೇ ತಂಡ ಬಂದ್ರು ದಾರಿ ತಪ್ಪೋದಕ್ಕಂತೂ ಸಾವಿರಾರು ದಾರಿ ಇರುತ್ತೆ. ರಾಜಕಾರಣಿಗಳು ಮನಸ್ಸು ಮಾಡಿದ್ರೆ, ಪೊಲೀಸ್ ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು. ತಪ್ಪು ಸರಿ ಎರಡರೋಗೊಂದು ಮಾಡಬಹುದಲ್ವಾ ಅವರು, ಯಾವ್ದು ಬೇಕಾದ್ರೂ. ಸೊ ಪ್ರತಿಯೊಂದು ವಿಡಿಯೋಗ್ರಫಿ ಆಗಬೇಕು. ಅತ್ಯಂತ ಪ್ರಾಮಾಣಿಕ ಅಧಿಕಾರಿಯನ್ನ ನೀವೇ ನೇಮಕ ಮಾಡಿ ನೀವೇ ಖುದ್ದು ಕಾಳಜಿ ವಹಿಸ್ಬೇಕು ಈ ಕೇಸಲ್ಲಿ. IPS ಅಧಿಕಾರಿಯನ್ನ ನೇಮಕ ಮಾಡಿ ಇದು ತಾರ್ಕಿಕ ಅಂತ್ಯಕ್ಕೆ ತಲುಪುವಂತೆ ಮಾಡಿ ಅಂತ ಈಗ ಸಿಎಂಗೆ ಎಲ್ಲ ವಿವರ ಕೊಟ್ಟಿದ್ದಾರೆ. ಸಿಎಂ ಅದಕ್ಕೆ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ ಅನ್ನೋದು ಈ ನಿಯೋಗದಿಂದ ಸಿಗ್ತಾ ಇರುವಂತ ಇನ್ಫಾರ್ಮೇಶನ್. ಈಗ ಸರ್ಕಾರದಿಂದಾನೇ ಘೋಷಣೆ ಆಗ್ಬೇಕಷ್ಟೇ. ನೋಡಿ, ಈ ಸಬ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಏನ್ ತನಿಖೆ ನಡೀತಿದೆಯಲ್ವಾ, ಸದ್ಯಕ್ಕೆ ಈಗ ಸಬ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಅದು ಸ್ಥಳ ಮಹಜರಾಗಬೇಕು, ಜೆನೆಟಿಕ್ ಕೆಲವೊಂದು ರಿಲೇಟೆಡ್ ಎಲ್ಲ DNA test ಮತ್ತೊಂದು ಅಸ್ಥಿಗಳು ಸಿಕ್ಕಿದ್ದೆ ಹೋದಾದ್ರೆ ಜಿಯಾಲಜಿಸ್ಟು ಎಲ್ಲರ ಸಮ್ಮುಖದಲ್ಲಿ ಪ್ರಕ್ರಿಯೆ ಆಗಬೇಕು. ಕೋರ್ಟ್ನ ವ್ಯಾಪ್ತಿಯಲ್ಲೇ ಈ ಪ್ರಾಸೆಸ್ ನಡಿಬೇಕು. ಒಂದು ಇಂಚು ಕೂಡ ಆ ಕಡೆ ಈ ಕಡೆ ಆಗಬಾರ್ದು. ಯಾಕಂದ್ರೆ ಏನೇ ಆದ್ರೂ ಕೂಡ ಅದು ನಾಳೆ ಕಾನೂನಿನ ಮೂಲಕ ಸಾಕ್ಷಿಯಾಗಿ ಸಾಬೀತಾಗುವಲ್ಲಿ ವಿಫಲ ಆಗ್ಬಿಡುತ್ತೆ. ಅಷ್ಟು ಹುಷಾರಾಗಿ ಮಾಡ್ಬೇಕಾಗಿರೋ ಪ್ರಾಸೆಸ್ಸು. ದೊಡ್ಡ ಪ್ರಕರಣ ಸಬ್ ಇನ್ಸ್ಪೆಕ್ಟರ್ ಮಾಡ್ತಿದ್ದಾರೆ, ಇದು ಹೈಯರ್ ಆಫೀಸರ್ ನೇತೃತ್ವದಲ್ಲಿ ಆಗಬೇಕು. ಬಹಳಷ್ಟು ಜನ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು, ಮಕ್ಕಳನ್ನು ಕೂಡ ಕಳೆದುಕೊಂಡಿರುವಂತಹ ಉದಾಹರಣೆಗಳಿವೆ. ಜನ ಮುಂದೆ ಬಂದು ಹೇಳ್ಕೊಳ್ತಿದ್ದಾರೆ. ಒಬ್ಬರು ಬಂದ್ರು ಇಬ್ಬರು ಬಂದ್ರು ಅಲ್ಲ, ಎಷ್ಟೋ ಜನ. ಆ ವ್ಯಕ್ತಿ ಹೇಳ್ತಿರೋದು ನೂರಾರು ದೇಹಗಳು, ಕಣ್ಮುಂದೆ ಸಾಕ್ಷಿಗಳಿವೆ ಅಂತ ದ್ವಾರಕನಾಥ್ ಅವ್ರು ಹೇಳ್ತಿದ್ದಾರೆ. ಸಿಎಂಗೆ ಆ ಸಾಕ್ಷಿಗಳನ್ನು ಅವ್ರು ಇಟ್ಟಿರಬಹುದು ಬಹುಶಃ. ಯಾಕಂದ್ರೆ ಸಿಎಂ ಒಪ್ಕೊಳ್ಬೇಕಲ್ಲ, ಸಿಎಂಗೂ ಒಂದಿಷ್ಟು ಕಣ್ಣಾರೆ ನೋಡೋದಿಕ್ಕೆ ಸಿಕ್ಕಾಗ ಅವ್ರಿಗೂ ಈ ಕೇಸು ತನಿಖೆಗೆ ಅರ್ಹವಾದದ್ದು ಅಂತ ಅನಿಸತ್ತೆ. ಸೊ ದ್ವಾರಕನಾಥ್ ಅವರು ಈ ಎಲ್ಲ ಸಾವಿನ ವಿಚಾರವನ್ನ ಸಿಎಂಗೆ ವಿವರಿಸಿದ್ದಾರೆ, ಸಾಕ್ಷಿಗಳನ್ನು ಕೂಡ ಕೊಟ್ಟಿರಬಹುದು. ಉನ್ನತ ಮಟ್ಟದ ತನಿಖೆ ಆಗಲೇಬೇಕು ಅಂತ ಅವರು ಹೇಳ್ತಾ ಇದ್ದು, ಈಗ ಮುಖ್ಯಮಂತ್ರಿಗಳು ಇದಕ್ಕೆ ಎಸ್ ಅಂದಿದ್ದಾರಂತೆ. ಮುದ್ರೆ ಒತ್ತಿಸಿಕೊಂಡೇ ಬಂದಿದೆ ವಕೀಲರ ನಿಯೋಗ ದ್ವಾರಕನಾಥ್ ಅವರ ನೇತೃತ್ವದಲ್ಲಿ. ಸೊ ದ್ವಾರಕನಾಥ್ ಅವರಿಗೆ ಹ್ಯಾಟ್ಸ್ ಆಫ್ ಅಂತಿದ್ದಾರೆ ಹೋರಾಟಗಾರರು. ಯಾರ್ಯಾರು ತಮ್ಮ ಜೀವದ ಹಂಗನ್ನ ತೊರೆದು ಹೋರಾಟ ಮಾಡ್ತಿದ್ರು ಅವರೆಲ್ಲ ಹ್ಯಾಟ್ಸ್ ಆಫ್ ಅಂತಿದ್ದಾರೆ ದ್ವಾರಕನಾಥ್ ಅವ್ರಿಗೆ, ಮುಖ್ಯಮಂತ್ರಿಗಳನ್ನು ಒಪ್ಪಿಸಿದ್ದೀರಿ ಅಂತ. ಸೊ ಮುಖ್ಯಮಂತ್ರಿಗಳಿಂದ ಅಧಿಕೃತ ಘೋಷಣೆಯಷ್ಟೇ ಬಾಕಿ ಅಂತ ಹೇಳಲಾಗ್ತಿದೆ. SIT ರಚನೆ, ಅದು ಕೂಡ ಒಬ್ಬ ಹಿರಿಯ IPS ಅಧಿಕಾರಿಯ ಮೂಲಕ ಅನ್ನೋದು ಈಗ ಸಿಗ್ತಿರುವಂತಹ ಬಿಗ್ ಡೆವಲಪ್ಮೆಂಟ್. ಅದು ಇನ್ನೂ ಘೋಷಣೆ ಆಗಿಲ್ಲ, ಬಟ್ ನಿಯೋಗ ಎಸ್ ಇದು ಘೋಷಣೆ ಆಗುತ್ತೆ ಅಂತ ಹೇಳ್ತಾ ಇರೋದು. ನೋಡಿ, ಸಿಎಂಗಿರುವಂತಹ ಅತಿ ದೊಡ್ಡ ಅವಕಾಶ ಇದು. ಆರಂಭದಲ್ಲಿ ನಾನು ಹೇಳ್ದ ಹಾಗೆ ಮುಖ್ಯಮಂತ್ರಿಗಳಿಗೆ ಅದು ಇದು ಆರೋಪಗಳು, ಆ ಪ್ರಕರಣ ಆ ಹಗರಣ, ಗಂಭೀರವಾದಂತಹ ವಿಚಾರಗಳೇ ಸುತ್ತಕೊಂಡ್ವು. ಮೂಡಾ ಕೇಸ್ ಇರಬಹುದು, ಈಗ ಕುರ್ಚಿ ಸವಾಲು ಎದುರಾಗಿದೆ, ಸಿಎಂ ಕುರ್ಚಿಗಾಗಿ ಜಟಾಪಟಿ, ಹೈಕಮಾಂಡ್ ಮಟ್ಟದಲ್ಲಿ ಪದೇ ಪದೇ ದೂರು, ವರ್ಚಸ್ಸು ಕುಸಿದಿದೆ ಅನ್ನೋ ರೀತಿಯ ಮಾತುಗಳು ಅವರ ಪರಮಾಪ್ತರಿಂದ, ತಮ್ಮ ಕ್ಯಾಂಪಲ್ಲಿದ್ದ ಮಂತ್ರಿಗಳೇ ಆ ಕಡೆ ಜಂಪ್ ಆಗಿದ್ದಾರೆ ಅನ್ನೋ ವಿಚಾರ ಎಲ್ಲ ಸಿದ್ದರಾಮಯ್ಯನವ್ರಿಗೆ ಒಂದ್ ರೀತಿಯಲ್ಲಿ ಆತ್ಮಬಲವನ್ನ ಕುಗ್ಗಿಸ್ತಾ ಇದೆ. ಆದ್ರೆ ಇದು ಎಂಥ ಕೇಸ್ ಅಂದ್ರೆ, Soujanya case ಅಥವಾ Dharmasthala ದ ಈ ಬಹಳ ದೊಡ್ಡ ಮಿಸ್ಟ್ರಿ ಇದೆಯಲ್ಲ, ಅದನ್ನು ಸಾಲ್ವ್ ಮಾಡಬೇಕು. ಯಾರ ಪರವಾಗಾದ್ರೂ ಸರಿ, ಈ ವಿಚಾರದಲ್ಲಿ ಎರಡು ಪರ ವಿರೋಧ ಇದೆ, ಯಾವ್ದಾದ್ರೂ ಸರಿ ಈ ಮಿಸ್ಟ್ರಿ ಸಾಲ್ವ್ ಮಾಡೋದಕ್ಕೆ ಎತ್ಕೊಂಡ್ರೆ ಇದೆಯಲ್ಲ, ಕೈಗೆತ್ಕೊಂಡ್ರೆ ಇದೆಯಲ್ಲ ಸಿದ್ದರಾಮಯ್ಯನವರು ತಪ್ಪ ಹೆಜ್ಜೆ ಅನ್ನೋ ರೀತಿಯಲ್ಲಿ ಒಂದು ಅಭಿಪ್ರಾಯ ಮೂಡಬಹುದು. ಇಲ್ಲಿ ಹಿಂದೂ ವಿರೋಧಿ ಅದು ಇದು ಬರಲ್ಲ, ಯಾಕಂದ್ರೆ ಹೋರಾಟ ಮಾಡ್ತಿರೋರು ಅದೇ ಹಿಂದೂಗಳೇ. ಹೆಣ್ಣು ಮಕ್ಕಳ ವಿಚಾರ ಬರುತ್ತೆ ಇಲ್ಲಿ, ಮಹಿಳೆಯರ ಮಾನ ಪ್ರಾಣ, ಬಡವರು ದಲಿತರು ಎಲ್ಲರೂ ಕೂಡ ಹೋರಾಟದಲ್ಲಿದ್ದಾರೆ, ಇಂಥವ್ರು ಅಂಥವ್ರು ಜಾತಿ ಮತ್ತೊಂದು ಇಲ್ಲ. ಹಾಗಾಗಿ ಹಿಂದುತ್ವ ವಿರೋಧಿ ಅನ್ನೋ ಹಣೆಪಟ್ಟಿ ಕಟ್ಕೊಳ್ಳೋ ಚಾನ್ಸಸ್ ಕಡಿಮೆ ಮುಖ್ಯಮಂತ್ರಿಗಳು. ಇಂಥದ್ದೊಂದು ಸಜೆಷನ್ ಬಂದಿದೆಯಂತೆ ಮುಖ್ಯಮಂತ್ರಿಗಳಿಗೆ ಅವರ ಆಪ್ತರಿಂದ. ನೋಡಿ ಸಿದ್ದರಾಮಯ್ಯನವರೇ, ನಿಮ್ಗಿದು ಬಹಳ ಒಳ್ಳೆ ಚಾನ್ಸು, ಕುಗ್ಗಿರುವಂತಹ ಈ ಇಮೇಜ್ ಅನ್ನ ಮತ್ತಷ್ಟು ಜಾಸ್ತಿ ಶಕ್ತಿಯುತ ಮಾಡ್ಕೊಳ್ಳೋದಕ್ಕೆ ಇದು ಬಹಳ ಒಳ್ಳೆಯ ಅವಕಾಶ ನಿಮ್ಗೆ.
ಸೊ ಸಿದ್ದರಾಮಯ್ಯನವರು ಇದನ್ನ ಕೈಗೆತ್ತಿಕೊಳ್ಳೇಬೇಕು ಅನ್ನೋ ಸಲಹೆ ಸೂಚನೆಗಳು ಆಪ್ತರಿಂದ ಬಂದಿದ್ದು. ಈಗ ವಕೀಲರ ನಿಯೋಗ, ದ್ವಾರಕನಾಥ್ ಅವರು ಸಾಕ್ಷಿ ಎಲ್ಲ ವಿಚಾರಗಳನ್ನು ಅವರ ಮುಂದೆ ಮುಖ್ಯಮಂತ್ರಿಗಳ ಎದುರೇ ಸಾಕ್ಷಿಗಳನ್ನ ಇಟ್ಟು ಅವ್ರಿಗೆ ಮನವರಿಕೆ ಮಾಡಿ ಅವರಿಂದ ಮುದ್ರೆ ಒತ್ತಿಸ್ಕೊಂಡು ಬಂದಿದ್ದಾರೆ. ಅಂದ್ರೆ SITಗೆ ಹೋಗುತ್ತೆ ಈ ಕೇಸು ಅಂತ ಹೇಳಿ ಕಳಿಸಿದ್ದಾರಂತೆ ಈ ನಿಯೋಗಕ್ಕೆ ಮುಖ್ಯಮಂತ್ರಿಗಳು. ಸೊ ಈ ಕೇಸ್ಗೆ, ಈ ನಿರಂತರ ಹೋರಾಟಕ್ಕೆ ಇದು ಮೊದಲ ಜಯವ. ಹಾಗಾದ್ರೆ ಹೋರಾಟ ಎರಡೂ ಕಡೆಯಿಂದ ಆಗ್ತಿದೆ, ಯಾವ ಕಡೆ ಹೋರಾಟ ಅನ್ನೋ ವಿಷಯವೇ ಇಲ್ಲ. ಇದು ತಪ್ಪುಗಳಾಗಿವೆ ಅನ್ನೋ ಹೋರಾಟ ಒಂದಾದ್ರೆ, ಇದು ಸುಮ್ಮನೆ ಎಲ್ಲ ಹಾಳು ಮಾಡುವಂಥ ಪ್ರಯತ್ನ ಅನ್ನೋ ಹೋರಾಟಗಳು ಆಗ್ತಿದ್ದಾವೆ. ಸೊ ಹೋರಾಟ ನಿರಂತರವಾಗಿ ಆಗ್ತಿದೆ, ಇಬ್ರು ಖುಷಿ ಪಡ್ಬೇಕು, ಎರಡೂ ಕಡೆಯವರು ಕೂಡ. ತನಿಖೆ ಆದ್ರೆ ಸತ್ಯ ಹೊರಗಡೆ ಬರುತ್ತಲ್ಲ, ಸತ್ಯ ನಿಜವಾದ ಸತ್ಯ ಬಂದ್ರೆ ಯಾರದ್ ಸರಿ ಇದೆಯೋ ಅವ್ರು ಸರಿ ಇರ್ತಾರೆ, ಅವ್ರಿಗೆ ಏನು ತೊಂದರೆ ಆಗಲ್ಲ. ತಪ್ಪಾಗಿರೋರು ಲಾಕ್ ಆಗ್ತಾರೆ. ಸೊ ಇಬ್ರು ಕೂಡ ಖುಷಿ ಪಡ್ಬೇಕು, ಇಬ್ರು ಅವ್ರ ಪ್ರಕಾರ ಸರಿ, ಹಾಗಾಗಿ ಇಬ್ರು ಸಮಾಧಾನ ಪಟ್ಕೊಳ್ಬೇಕು, ತಪ್ಪು ಹೊರಗಡೆ ಬರುತ್ತೆ ಅಂತ. ಅಂಥದ್ದೊಂದು ಮೆಗಾ ಡೆವಲಪ್ಮೆಂಟ್ ಈಗ ಆಗ್ತಾ ಇದೆ. ಅದ್ರ ನಡುವೆ ಈಗ ಸ್ಥಳ ಮಹಜರು ಪ್ರಕ್ರಿಯೆ ಕೂಡ ಶುರು ಆಗಿದೆ ಅಂತ ಹೇಳಲಾಗ್ತಿದೆ. ಅಂದ್ರೆ ಆ ಪ್ರಾಸೆಸ್ ಸ್ಟಾರ್ಟ್ ಮಾಡ್ತಿದ್ದಾರೆ ಪೊಲೀಸರು. ಆ ವ್ಯಕ್ತಿ ಬಂದಿದ್ದಾರಲ್ಲ, ನಾನೇ ಹೂತಿದ್ದೀನಿ, ಹೂಳೋ ತರ ಮಾಡಿದ್ದಾರೆ ಎಷ್ಟೋ ದೇಹಗಳನ್ನ, ನನಗೆ ಎಲ್ಲ ಭದ್ರತೆ ಸಿಕ್ಕಿದ್ರೆ ನಾನು ತೆಗಿತೀನಿ, ಗೊತ್ತು ನನಗೆಲ್ಲ ಅಂತ. ಈಗ ಆ ಪ್ರಕ್ರಿಯೆ ಇನ್ನೇನು ಶುರು ಆಗಬಹುದು ಇನ್ನೊಂದು ವಾರದಲ್ಲಿ ಅಂತ ಹೇಳಲಾಗ್ತಿರೋದು. ಅದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನ, ಸೂಕ್ಷ್ಮವಾದ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ ಪೊಲೀಸರು. ಮತ್ತು ಸ್ಥಳ ಮಹಜರು ಪ್ರಕ್ರಿಯೆ ಕೂಡ ಅಲ್ಲಿ ಶುರು ಆಗತ್ತೆ ಇನ್ನೇನು ಇವತ್ತು ನಾಳೆ ಅದಾಗತ್ತೆ ಮಹಜರು ಅನ್ನೋ ಡೀಟೇಲ್ಸ್ ಸಿಗ್ತಿರೋದೀಗ. ಹಾಗಾಗಿ ಸೌಜನ್ಯ ಅಥವಾ ananya bhat ಕೇಸಲ್ಲಿ ಈಗ ಒಂದು ದೂರು ಬಂದಿದೆ. ಅವ್ರ ತಾಯಿ sujatabhat ತನ್ನ ಮಗಳು 22 ವರ್ಷಗಳ ಹಿಂದೆ ಏನಾಯ್ತು, ತನಗೆ ಹೇಗೆ ತಲೆಗೆ ಹೊಡೆದು ಯಾರೋ ಅನಾಮಿಕರು ಬಂದು ಬಾಯಿ ಮುಚ್ಚಿಸಿದ್ರು, ಕೋಮಾಗ್ ಹೋದೆ, ಕೊನೆಗೆ ನಾನು CBI ಇದ್ದವಳು, ಅವ್ರು ಹೇಳ್ಕೊಳ್ತಿರೋದು ಪಾಪ, CBI ಅಲ್ಲಿ ಕೆಲಸ ಮಾಡ್ತಿದ್ದವರು, ಈಗ ಜ್ಯೂಸ್ ಮಾಡ್ಕೊಂಡು ಜೀವನ ಮಾಡೋ ಥರ ಆಗಿದೆ, ಯಾರು ಇಲ್ಲ, ಒಂಟಿ ಜೀವನ, ಮಗಳ ಅಸ್ಥಿ ಸಿಕ್ಕಿದ್ರೆ ಶ್ರಾದ್ದ ಮಾಡ್ಕೊಂಡು ಕೈ ಮುಕ್ಕೊಳ್ತೀನಿ ಅನ್ನೋವಂಥ ಒಂದು ಬೇಡಿಕೆ ಇಟ್ಟು ಕಾನೂನು ಹೋರಾಟ ಶುರು ಮಾಡಿದ್ದಾರೆ. ಅವ್ರದ್ದು ಕೇಸ್ ದಾಖಲಾಗಿದೆ. ಯಾರ್ಯಾರದ್ದೋ ಇದೆ, ತುಂಬಾ ಇದೆ ಕೇಸ್ಗಳಿವೆ, ಮಕ್ಕಳು ಹೆಣ್ಣುಮಕ್ಕಳು ಅಂತೆಲ್ಲ ಗಂಭೀರವಾದ ಆರೋಪಗಳಿವೆ. ಅದಕ್ಕೆಲ್ಲ ತಕ್ಕ ಶಾಸ್ತಿ ನೀವು ಮಾಡಲೇಬೇಕು ಮುಖ್ಯಮಂತ್ರಿಗಳೇ ಅಂತ CM ಗಮನಕ್ಕೆ ತರಲಾಗಿದೆ. ಈಗ ಎಸ್ ಮಾಡ್ತೀನಿ ಅಂತ ಎದ್ದು ನಿಂತಿದ್ದಾರಂತೆ ಸಿದ್ದರಾಮಯ್ಯನವರು. ಎಕ್ಸಾಂಪಲ್ ಅಂದ್ರೆ ದೇವನಹಳ್ಳಿ ಭೂ ಸ್ವಾಧೀನ ಕೇಸ್ ಏನಾಯ್ತು, ಸಿದ್ದರಾಮಯ್ಯನವರು ಹೋರಾಟಕ್ಕೆ ಮಣಿದ್ರು, ರೈತರ ಪರ ಅಂತ ಅನಿಸ್ಕೊಂಡ್ರು. ಯಾಕಂದ್ರೆ ಅವ್ರಿಗೆ ಜನಪರ ನಾಯಕ ಅನ್ನೋ ಇಮೇಜ್ ಬೇಕು ಈ ಸಂದರ್ಭದಲ್ಲಿ. ಮೊನ್ನೆ ಅಷ್ಟು ಟ್ವೀಟ್ ಮಾಡ್ಕೊಂಡಿದ್ರಲ್ಲ, ಎಲ್ಲರೂ ರಾಜಕಾರಣಕ್ಕೆ ಬಂದವರೆಲ್ಲ ನಾಯಕ ಆಗೋದಿಕ್ಕೆ ಸಾಧ್ಯ ಇಲ್ಲ ಅಂತ ಅವರ ಎದುರಾಳಿಗೆ ಕೊಟ್ಟ ಟಾಂಗ್ ಆಗಿತ್ತು. ಆದ್ರೆ ನಾನು ಜನಪರ ಮುಖ್ಯಮಂತ್ರಿ ಅಂತ ಈಗ ಅದಕ್ಕೆ ಬೇಕಾದಂತಹ ಅವಕಾಶಗಳನ್ನ ಹುಡುಕ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಭೂಸ್ವಾಧೀನ ಪ್ರಕ್ರಿಯೆ ಮಾಡ್ಕೊಳ್ಳಲ್ಲ ಒತ್ತಾಯಪೂರ್ವಕವಾಗಿ, ಯಾರು ಕೊಡಬೇಕು ಅಂತ ಅನ್ಕೋತಾರೋ ಅವ್ರು ಕೊಡಬಹುದು, ಅವರ ಇಚ್ಛೆಯಂತೆ ಕೊಡೋಕ್ ಇಷ್ಟಪಡೋರು ಕೊಡಬಹುದು, ಉಳಿದವ್ರಿಗೆ ನಾವು ಒತ್ತಾಯ ಮಾಡಲ್ಲ ಅನ್ನೋ ನಿರ್ಧಾರ ತಗೊಳ್ತು ಸರ್ಕಾರ. ಸೊ ಹಂತ ಹಂತವಾಗಿ ಇದು ಮುಂದಿನ ದಿನಗಳಲ್ಲಿ ಆಗ್ತಾ ಹೋಗುತ್ತೆ ಪ್ರಾಜೆಕ್ಟ್, ಸರ್ಕಾರಕ್ಕೂ ಹಿನ್ನಡೆ ಆಗಬಾರ್ದು, ಜನಕ್ಕೂ ತೊಂದರೆ ಆಗಬಾರ್ದು, ನಾನು ಜನಪರ ಅಂತ ಸಾಬೀತು ಮಾಡಿದ್ರು. ಈಗ ಸೌಜನ್ಯ ಕೇಸಲ್ಲಿ ಇದಕ್ಕಿಂತ ದೊಡ್ಡ ಇಮೇಜ್ ಸಿಗತ್ತೆ ಸರ್ ನಿಮ್ಗೆ ಅನ್ನೋ ಸಲಹೆ ಬಂದಿದ್ಯಂತೆ. ಅದ್ರ ಬೆನ್ನಲ್ಲೇ ಈಗ ನಿಯೋಗ ಬಂದು ಅವ್ರಿಗೆ ಸಾಕ್ಷ್ಯ ಸಮೇತ, ಅಂದ್ರೆ ಅವ್ರ ಹತ್ರ ಇರುವಂತಹ ಒಂದಿಷ್ಟು ದಾಖಲೆಗಳನ್ನೆಲ್ಲ ಇಟ್ಟು ಮನವರಿಕೆ ಮಾಡಿಕೊಟ್ಟಿದ್ದಾರೆ. SIT ಬರುತ್ತೆ ಅಂದಿದ್ದಾರಂತೆ. ಸೊ ಈ ಕೇಸ್ಗೆ ಬಹಳ ದೊಡ್ಡ ಬಲ ಈಗ ಸರ್ಕಾರದ ಕಡೆಯಿಂದ ಬರ್ತಾ ಇದೆ. ಇದೊಂದು ತಾರ್ಕಿಕ ಅಂತ್ಯಕ್ಕೆ ತಲುಪತ್ತಾ? ಈಗ ಸುಮ್ನೆ SIT ರಚನೆ ಆಗಬಿಟ್ಟಿದ್ರೆ ಏನೋ ಆಗತ್ತೆ ಅಂತ ಅಂದ್ಕೊಳ್ಳೋಕ್ ಆಗ್ತಿರ್ಲಿಲ್ಲ. ಬಟ್ ಒಬ್ಬ ವ್ಯಕ್ತಿ ತಾನೇ ಹೂತಿರುವಂಥ ಹೆಣಗಳನ್ನ, ಅಂದ್ರೆ ಈಗ ಅಸ್ಥಿ ಪಂಜರ ಆಗಿರುತ್ತೆ, ಅದನ್ನ ತೆಗೆಯೋದಾಗಿ ಹೇಳಿದ್ದು ಈಗ ಸ್ಥಳ ಮಹಜರು ತನಕ ಆ ಪ್ರಕ್ರಿಯೆ ಬಂದು ನಿಂತಿರೋದ್ರಿಂದಾಗಿ, ಕೋರ್ಟ್ ಮುಂದೆ ಹೇಳಿಕೆಯನ್ನ ದಾಖಲಿಸಿರೋದ್ರಿಂದಾಗಿ ಏನೋ ಒಂದು ದೊಡ್ಡದಾಗತ್ತೆ ಅನ್ನುವಂಥ ಸುಳಿವು ಕೊಡ್ತಿದೆ ಈ ಬೆಳವಣಿಗೆ. ನೋಡೋಣ ಎಲ್ಲಿಗೆ ಹೋಗಿ ತಲುಪತ್ತೆ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.